ೇ ರುದ್ರ ಒಬ್ಬರೇ ರುದ್ರ ಶಿವ ಪಾರ್ವತಿ ಶೃಂಗಾಗಿಗಳು ಕೈಲಾಸದಲ್ಲಿ ಕುಳಿತಿರುವ ಸಮಯದಲ್ಲಿ ಕೈಲಾಸದಲ್ಲಿ ಕುಳಿತಿರುವಂತಹ ಸಮಯದಲ್ಲಿ ನಂದೀಶ್ವರನು ನಂದೀಶ್ವರನು ನಿಶ್ಚಿಂತೆಯಿಂದ ನಿಶ್ಚಿಂತೆಯಿಂದ ನಿದ್ದೆ ಮಾಡುತ್ತಿದ್ದಾನೆ ದೇವ ಆವಾಗ ನಮ್ಮ ರಕ್ಷಕನಾದ ಪರಶಿವಮೂರ್ತಿಯು ೋ ನಂದೀಶೋ ನಂದೀಶ ದೇವಾನು ದೇವತೆಗಳಾದ ನಾವೇ ಹೀಗೆ ಚಿಂತೆಯಿಂದ ನಿದ್ರೆ ನಿದ್ರೆ ಮಾಡಿದರೆ ಈಗ ಹರುದ್ರೇವಾಲ್ ನಡೆ ಅನ್ಯಾಯ ಅತ್ಯಾಚಾರ ನಡೆಯುತ್ತಿದೆ ಸುಲಿಗೆ ಅನ್ಯಾಯ ಅತ್ಯಾಚಾರಗಳು ನಡೆಯುತ್ತಿದೆ ಒಂದು ಕಡೆ ಮಳೆ ಬಂದರೆ ಇನ್ನೊಂದು ಕಡೆ ಮಳೆ ಬರುತ್ತಿಲ್ಲ ೋಸ್ಕರ ನಂದೀಶ್ವರ ನಾನು ಯಾವ ಪ್ರಕಾರವಾಗಿ ಸಾರುತ್ತೇನೆ ಪ್ರಕಾರವಾಗಿ ನೀನು ಸಾರಿ ಬರಬೇಕೆಂದು ಹೇಳಲು ಪರಶುವನು ಹೇಳುತ್ತಾನೆ ಓ ನಂದೀಶ್ ನಂದೀಶ ಅನೆಯದ ಯುವಕ ಯುವತಿಯರಿಗೆ ಅನೆಯದ ಯುವಕ ಯುವತಿಯರಿಗೆ ಒಂದು ದಿನಕ್ಕೆ ಎರಡು ಮಹಾಪ್ರಸಾದ ಮುದುಕರಿಗೆ ಒಂದು ದಿನಕ್ಕೆ ಒಂದು ಹೊತ್ತು ರುದ್ರ ಚಿಕ್ಕ ಮಕ್ಕಳಿಗೆ ಒಂದು ದಿನಕ್ಕೆ ಮೂರುವತ್ತು ಮಹಾಪ್ರಸಾದ ಮೂರುವತ್ತು ಮಹಾಪ್ರಸಾದ್ರಸಾದವಾಗಲಿ ಎಂದು ಹತ್ರ ನಂದೀಶ್ವರರು ಭೂ ಲೋಕಕ್ಕೆ ಬರುತ್ತಿರುವ ಹಾಗೆ ಪೂರ್ವಾಕ ಸ್ಪರ್ಶ ಮಾಡಿದೊಡನೆ ಮುಂದೀಶ್ವರನಿಗೆ ಪರಶುವನು ಹೇಳಿದಂತಹ ಮಾತು ಎಲ್ಲವೂ ಮನತೆ ಹೋಗ್ಬಿಟ್ಟ ಎಲ್ಲವೂ ಮನತೆ ಬಿಟ್ಟಿದ್ದಾನೆ ಆತ್ರ ಅವಾಗ ನಂದೀಶ್ವರನು ಯೋಚನೆ ಮಾಡುತ್ತಾನೆ ಆವಾಗ ನಂದೀಶ್ವರನು ಯೋಚನೆ ಮಾಡುತ್ತಾನೆ ಪರಶಿವನಿರುವುದು ಕೈಲಾಸದಲ್ಲಿ ನಾನಿರುವುದು ಭೂಲೋಕದಲ್ಲಿ ಇಚ್ಛೆ ಬಂದಂತೆ ಸಾರಿದರಾಯ್ತಂದು ಅವನು ಪ್ರಕಾರವಾಗಿ ಸಾರುತ್ತಿದ್ದಾನೆಂದರೆ ಹರೆಯದ ಯುವಕ ಯುವತಿಯರಿಗೆ ಒಂದು ದಿನಕ್ಕೆ ಮೂರುವತ್ತು ಮಹಾಪ್ರಸಾದ ಗುರುತರಿಗೆ ಒಂದು ದಿನಕ್ಕೆ ಎರಡುವತ್ತು ಮಹಾಪ್ರಸಾದ ಚಿಕ್ಕ ಚಿಕ್ಕ ಕನ್ನಮಗಳಿಗೆ ಒಂದು ದಿನಕ್ಕೆ ಕೆಟ್ಟವಿಲ್ಲದಷ್ಟು ಮಹಾಪ್ರಸಾದವಾಗಲಿ ಎಂದು ಸಾರಿದ್ದಾರೆ ಲೆಕ್ಕವಿಲ್ಲದಷ್ಟು ಮಹಾಪ್ರಸಾದ ಯಾರು ನೀಡೋರು ಯಾರೋ ನೀಡೋರು ನಂದೀಶಾ ನೀರೆ ನೀಡಬೇಕು ನೀರೆ ನೀಡಬೇಕು ನಂದೀಶಾ ನೀನು ಈಗಿಂದ ಈಗಲೇ ಭೂಲೋಟಕ್ಕೆ ಹೋಗಿ ಭೂಲೋಟಕ್ಕೆ ಹೋಗಿ ಉಸಿರೇ ಉಸಿರಾಗಿ ನೆಗಲಿಗೆ ಎಗಲು ಕೊಟ್ಟು ರೈತರ ಮನೆ ಮನೆಯಲ್ಲಿ ರೈತರ ಮನೆ ಮನಗಳಲ್ಲಿ ನೀನೇ ದುಡಿಯಬೇಕು ತಾಗಿ ದುಡಿಯಬೇಕು ಹತ್ರ ಹೇಳಿದಂತೆ ಬಂದು ರೈತರ ಮನೆಯಲ್ಲಿ ಮುಸಿರಾಗಿ ಎಗಲುಪಟ್ಟು ಇಂದಿಗೂ ಸಹ ಮೇಲೆ ತೊಂಬತ್ತಾರು ಸಾವಿರ ಗಣಾಧೀಶ್ವರರಿಗೆ ಹನ್ನ ಪ್ರಸಾದವನ್ನು ನೀರು ಮಾಡುವಂತಹ ಶ್ರೀ ಗುರು ನಂದೀಶ್ವರನೇ ದೊಡ್ಡವನೆಂದು ನುಡಿದು ಬಿಟ್ಟಿದ್ದಾನೆ ಉಳಿಸಲಿಂಗಾಗಿ